ಓಡಬೇಕು, ಬೇಗ ಬೇಗ ಕುತ್ಕೊಳ್ಳಿ ಕುತ್ಕೊಳ್ಳಿ, ಬೇಗ ಕುಳಿತುಕೋಬೇಕು.
ಮೇಡಮ್ ಮೇಡಮ್ ಒಂಚೂರು ಡೋರ್ ಹಾಕ್ಬಿಡ್ಲಿ.
ಎಲ್ಲ ವಿದ್ಯಾರ್ಥಿಗಳು ಬೇಗ ಕುತ್ಕೊಳ್ಳಿ ದಯಮಾಡಿ ಸರ್. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ. ಈಗ ಬಂದಿರುವ ವಿದ್ಯಾರ್ಥಿಗಳು ತಕ್ಷಣ ಓಡ್ಬೇಕಲ್ಲಿ. ಚಪ್ಪಲಿಯನ್ನ ಶೂವನ್ನ ಅಲ್ಲಿ ಬಿಟ್ಟು ತಕ್ಷಣ ತಾವು ತಂದಿರುವಂತ ಜಮಖಾನವನ್ನು ತೆಗೆದುಕೊಂಡು ಓಡೋಣ ಸರ್. ದಯಮಾಡಿ ಕುಂದಿಸಿ ಸರ್. ಬೆನ್ನೇನು ಮಾಡಿ ಕುತ್ಕೊಳ್ಳಿ.
ಅದನ್ನ ಸ್ವಾಗತಿಸಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಈಗ ಕಾರ್ಯಕ್ರಮ ದೀಪ ಪ್ರಜ್ವಲನ ಮೂಲಕ ಕಾರ್ಯಕ್ರಮ ಪ್ರಾರಂಭ ಆಗ್ತಾ ಇದೆ.
ಮಾನ್ಯ ಗಣ್ಯವರ್ಯರು ದೀಪವನ್ನು ಬೆಳಗಿಸಿ ಉದ್ಘಾಟನೆ ಮಾಡಬೇಕು ಅಂತ ಕೋರ್ಕೊಳ್ತಾ ಇದ್ದೀನಿ. ಅಸತೋಮ ಸದ್ಗಮಯ ತಮಸೋಮ ಜ್ಯೋತಿರ್ಗಮಯ ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ.
ಮಂತ್ರಿಗಳ ಪ್ರಸ್ತಾಪವನ್ನು ಪ್ರಸ್ತಾಪವನ್ನು ಪುರಸ್ಕರಿಸಿದ ವಿಶ್ವಸಂಸ್ಥೆ ಎರಡು ಸಾವಿರದ ಹದಿನೈದು ಜೂನ್ ಇಪ್ಪತ್ತೊಂದನ್ನು ವಿಶ್ವ ಯೋಗ ದಿನ ಎಂದು ಘೋಷಿಸುತ್ತದೆ. ಭಾರತಕ್ಕಷ್ಟೇ ಸೀಮಿತವಾಗಿದ್ದ ಯೋಗವು ಇಂದು ಪ್ರಪಂಚದಾದ್ಯಂತ ವಿಸ್ತಾರಗೊಳ್ಳಲು ನಮ್ಮ ಪ್ರಧಾನಿಯವರ ಯಶಸ್ಸಿನ ದೂರದೃಷ್ಟಿಯ ಚಿಂತನೆ ಇದಕ್ಕೆ ನಮ್ಮೆಲ್ಲರಿಗೂ ಕೂಡ ಒಂದು ರೀತಿಯ ಪ್ರೇರಣೆಯಾಗಿದೆ. ವಿಶ್ವದ ನೂರ ಎಪ್ಪತ್ತೇಳು ರಾಷ್ಟ್ರಗಳಲ್ಲಿ ಇಂದು ಹತ್ತನೇ ಅಂತಾರಾಷ್ಟ್ರೀಯ ಯೋಗ ದಿನವನ್ನು ಆಚರಿಸಲಾಗುತ್ತಿದೆ. ಇದು ವಿಶ್ವಕ್ಕೆ ಭಾರತವು ಯೋಗವನ್ನು ಪರಿಚಯಿಸಿದ ನಮ್ಮ ಸಂಸ್ಕೃತಿಯನ್ನು ಎತ್ತಿಹಿಡಿದಂಥ ಕೀರ್ತಿ ರಾಷ್ಟ್ರದ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಸಲ್ಲುತ್ತದೆ ಅನ್ನೋ ಸಂತೋಷದ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ಬಂಧುಗಳೇ, ಕರ್ನಾಟಕದಲ್ಲಿ ಯೋಗದ ಅರಿವನ್ನು ಮೂಡಿಸಿದ ಯೋಗಾಚಾರ್ಯ ಬಿ ಕೆ ಎಸ್ ಅಯ್ಯಂಗಾರ್, ಮಲ್ಲಾಡಹಳ್ಳಿಯ ಶ್ರೀ ರಾಘವೇಂದ್ರ ಸ್ವಾಮಿಗಳು ಮತ್ತು ಹೊರನಟ ಡಾಕ್ಟರ್ ರಾಜ್ಕುಮಾರ್ ಅವರು ಸೇರಿದಂತೆ ಅನೇಕರು ಪ್ರಾತಸ್ಮರಣೀಯರಾಗಿದ್ದಾರೆ. ಇಂದಿಗೂ ನಮ್ಮ ನಾಡಿನ ಸಂಘ ಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು, ಮಠಮಾನ್ಯಗಳು, ಆಶ್ರಮಗಳು ಯೋಗ ತರಬೇತಿಯನ್ನು ನೀಡುವುದರ ಮುಖೇನ ರಾಜ್ಯ ಸರ್ಕಾರ ಮಾಡುವ ಈ ಉತ್ತಮ ಕೆಲಸಗಳಿಗೆ ದೇಶದ ಒಂದು ಆರೋಗ್ಯದ ದೃಷ್ಟಿಯಿಂದ ನಡೆದುಕೊಳ್ಳುವ ಈ ಒಂದು ದೊಡ್ಡ ಸಂದೇಶಕ್ಕೆ ಎಲ್ಲರೂ ಕೂಡ ಭಾಜನರಾಗಿದ್ದಾರೆ. ಈ ಕಾರ್ಯಕ್ರಮವನ್ನು ಇಷ್ಟೊಂದು ವಿವಿಧವಾಗಿ ಆಚರಣೆ ಮಾಡಿ ತುಮಕೂರು ಜಿಲ್ಲೆಯು ಕೂಡ ಭಾರತದ ಒಂದು ದೊಡ್ಡ ಸಂದೇಶವನ್ನು, ಭಾರತೀಯರ ಒಂದು ಸಾರ್ವಭೌಮತೆಯನ್ನು, ಆರೋಗ್ಯವನ್ನು ಕಾಪಾಡ್ತಕ್ಕಂಥದ್ರಲ್ಲಿ ಭಾರತ ಕೈಗೊಂಡ ಒಂದು ದೊಡ್ಡ ಕ್ರಮವನ್ನು ವಿಶ್ವವೇ ಮೆಚ್ಚಿರುವ ಸಂದರ್ಭದಲ್ಲಿ ನಾವು ಮತ್ತೊಮ್ಮೆ ನಮ್ಮೆಲ್ಲರ ನೆಚ್ಚಿನ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಅವರನ್ನು ಅಭಿನಂದನೆ ಮಾಡೋದ್ರ ಮುಖೇನ ಇವತ್ತು ಕಾಶ್ಮೀರದಲ್ಲಿ, ಜಮ್ಮು ಕಾಶ್ಮೀರದಲ್ಲಿ ಇವತ್ತು ಯೋಗ ದಿನವನ್ನು ಆಚರಣೆ ಮಾಡ್ತಾ ಇರ್ತಕ್ಕಂಥದ್ದು ಇಡೀ ವಿಶ್ವಕ್ಕೆ ಅಲ್ಲ, ಭಾರತೀಯರ ಹೆಮ್ಮೆಯ ಒಂದು ಸಂದೇಶ ಅನ್ನೋದನ್ನ ನನ್ನ ಯುವ ಮಿತ್ರರಲ್ಲಿ ಹೇಳ್ತಾ ಹೇಳೋದಕ್ಕೆ ಇಚ್ಛೆ ಪಡ್ತಾ, ಇಂಥ ಸುಸಂದರ್ಭದಲ್ಲಿ ನಾವೆಲ್ಲರೂ ಒಟ್ಟಾಗಿ ಸೇರಿ ನಮ್ಮ ಆರೋಗ್ಯದ ಚಿಂತನೆಯ ಜೊತೆಯಲ್ಲಿ ದೇಶ ದೇಶದ ಬಗ್ಗೆ ಇರ್ತಕ್ಕಂಥ ಕಳಕಳಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನೂರ ಎಪ್ಪತ್ತೇಳು ರಾಷ್ಟ್ರಗಳು ಭವಿಷ್ಯವಿದೆ. ಭಾರತದ ಭವಿಷ್ಯದ ಭಾರತದಲ್ಲಿ ಮುಂದಿನ ಯುವ ಜನಾಂಗ ಹಂತ ಹಂತವಾಗಿ ರಾಷ್ಟ್ರ ಮಟ್ಟದಲ್ಲಿ ತಮ್ಮನ್ನೇ ತಾವು ತೊಡಗಿಸ್ಕೊಳ್ತಕ್ಕಂಥದ್ದಕ್ಕೆ ಸಹಕಾರಿಯಾಗಲಿ ಅನ್ನೋ ಮಾತನ್ನು ಹೇಳಿ, ಇಂಥ ಒಳ್ಳೆಯ ಕಾರ್ಯಕ್ರಮವನ್ನು ಮಾಡಿದಂಥ ಜಿಲ್ಲಾಡಳಿತಕ್ಕೆ, ಇದನ್ನು ಯಾರ್ಯಾರು ಕಾರ್ಯಕರ್ತರಾಗಿದ್ದಾರೋ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆಯನ್ನು, ಧನ್ಯವಾದಗಳನ್ನು ಸಮರ್ಪಣೆ ಮಾಡಿ, ಎಲ್ಲ ಯೋಗಾರ್ಥಿಗಳಿಗೆ, ನನ್ನ ಸಹೋದರ ಸಹೋದರಿಯರಿಗೆ ತಮ್ಮ ಆರೋಗ್ಯದ ದೃಷ್ಟಿಯಿಂದ ನಾವು ಇಷ್ಟೊಂದು ಜ ಸಂಖ್ಯೆಯಲ್ಲಿ ತಾವು ಏನು ಬಂದಿದ್ದೀರಿ, ಇದು ನಿಜವಾದ ಜೀವನವನ್ನು, ನಮ್ಮ ಆರೋಗ್ಯವನ್ನು ಕಾಪಾಡೋದಕ್ಕೆ ಒಂದು ದೊಡ್ಡ ಸಂದೇಶ ಅನ್ನೋದನ್ನು ಈ ಸಂದರ್ಭದಲ್ಲಿ ಹೇಳಿ ಮತ್ತೊಮ್ಮೆ ತಮ್ಮೆಲ್ಲರಿಗೂ ಕೂಡ ಶುಭಾಶಯಗಳನ್ನು ಕೋರಿ ಜಿಲ್ಲಾಡಳಿತಕ್ಕೆ ವಂದನೆಗಳನ್ನು ಸಮರ್ಪಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಜೈ ಹಿಂದ್, ಜೈ ಭಾರತ್.
ಸಂಜಾನಾನಾ ಉಪಾಸತೆ ಸಂಜಾನಾನಾ ಉಪಾಸತೆ ಸಂಜಾನಾನ. ಓಂ ಶಾಂತಿ ಶಾಂತಿ ಶಾಂತಿ. ಶರೀರದ ಅಂಗಾಂಗಗಳಿಗೆ ಸಡಿಲ ಮಾಡೋಣ. ಪ್ರಾರಂಭದಲ್ಲಿ ಕುತ್ತಿಗೆಯ ಚಾಲನಾ ಕ್ರಿಯೆಗಳು. ಉಸಿರನ್ನ ತೆಗೆದುಕೊಳ್ತಾ ಕುತ್ತಿಗೆಯನ್ನ ಹಿಂದಕ್ಕೆ ಬಾಗಿಸಿ ನಿಧಾನವಾಗಿ, ಉಸಿರನ್ನ ಬಿಡುತ್ತಾ ಹಾಗೆ ಮುಂದಕ್ಕೆ ಕುತ್ತಿಗೆಯನ್ನು ಬಾಗಿಸಿ. ಮತ್ತೊಂದು ಬಾರಿ ಉಸಿರನ್ನ ತೆಗೆದುಕೊಳ್ತಾ ಹಿಂದಕ್ಕೆ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನ ಮುಂದಕ್ಕೆ ಬಾಗಿಸಿ, ಉಸಿರನ್ನ ತೆಗೆದುಕೊಳ್ತಾ ಸಮಸ್ಥಿತಿ ಮುಂದೆ ನೋಡಿ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನ ಎಡಬದಿಗೆ ಬಾಗಿಸಿ,
ಉಸಿರನ್ನ ತೆಗೆದುಕೊಳ್ತಾ ಸಮಸ್ಥಿತಿ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನು ಬಲಬದಿಗೆ ಬಾಗಿಸಿ. ಯಥಾವತ್ ಉಸಿರನ್ನ ತೆಗೆದುಕೊಳ್ತಾ ಸಮಸ್ಥಿತಿ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನ ಎಡಬದಿಗೆ ಬಾಗಿಸಿ. ಉಸಿರನ್ನ ತೆಗೆದುಕೊಳ್ತಾ ಸಮಸ್ಥಿತಿ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನ ಎಡಬದಿಗೆ ಬಾಗಿಸಿ. ಸಮಸ್ಥಿತಿ, ಉಸಿರನ್ನ ಬಿಡುತ್ತಾ ಕುತ್ತಿಗೆಯನ್ನ ಮುಂದಕ್ಕೆ ಬಾಗಿಸಿ. ಈಗ ಕುತ್ತಿಗೆಯನ್ನ ತಿರುಗಿಸೋಣ. ಉಸಿರನ್ನ ತೆಗೆದುಕೊಳ್ತಾ ಬಲಬದಿಯಿಂದ ಕುತ್ತಿಗೆಯನ್ನ ತಿರುಗಿಸಿ ನಿಧಾನವಾಗಿ. ಮತ್ತೊಂದು ಬಾರಿ ಬಲಬದಿಯಿಂದ ಕುತ್ತಿಗೆಯನ್ನು ತಿರುಗಿಸಿ ನಿಧಾನವಾಗಿ. ಈಗ ವಿರುದ್ಧ ದಿಕ್ಕಿನಲ್ಲಿ ಕುತ್ತಿಗೆಯನ್ನ ಎಡದಿಂದ ಬಲಕ್ಕೆ ತಿರುಗಿಸಿ ನಿಧಾನವಾಗಿ. ಮತ್ತೊಂದು ಬಾರಿ ಎಡದಿಂದ ಬಲಕ್ಕೆ ಕುತ್ತಿಗೆಯನ್ನು ತಿರುಗಿಸಿ ವಿಶ್ರಾಂತಿ. ಕೆಲ ಸಮಯ ವಿಶ್ರಾಂತಿಯನ್ನು ಪಡೆಯೋಣ. ಸ್ಕಂದ ಚಲನ ಕ್ರಿಯೆಗಳು. ಸ್ವಲ್ಪ ಗ್ಯಾಪ್ ಕೊಡೋಣ. ಕೈಗಳನ್ನು
ನಿಧಾನವಾಗಿ ಹಿಮ್ಮಡವನ್ನ ಮೇಲೆತ್ತಿ ಕಾಲಿನ ಬೆರಳ ತುದಿಯಲ್ಲಿ ನಿಲ್ಲೋಣ. ಉಸಿರಿನ ಜೊತೆಯಲ್ಲಿ ಕೆಲ ಸೆಕೆಂಡುಗಳ ಕಾಲ ಶರೀರದ ಸ್ಥಿತಿಯನ್ನು ಗಮನಿಸಿ. ಅತ್ಯಂತ ಲಾಭದಾಯಕವಾದ ಆಸನ ತಾಡಾಸನ. ಶರೀರದ ರಕ್ತ ಪರಿಚಲನೆಯನ್ನ ಗಮನಿಸಿ. ಬೆರಳ ತುದಿಯಿಂದ ನೆತ್ತಿಯವರೆಗೆ ರಕ್ತ ಸರಬರಾಜು ಕ್ರಿಯೆಯನ್ನ ಉತ್ತಮಗೊಳಿಸುತ್ತದೆ. ಉಸಿರನ್ನ ಬಿಡುತ್ತಾ ನಿಧಾನವಾಗಿ ಕೈಗಳನ್ನು ಕೆಳಗಿಳಿಸಿ, ಎರಡು ಕೈಗಳನ್ನ ಎಡಬದಿಯಿಂದ ಕೆಳಗಿಳಿಸ್ತಾ ಬನ್ನಿ ಹಗುರವಾಗಿ. ಕೆಲ ಸಮಯ ವಿಶ್ರಾಂತಿ. ವೃಕ್ಷಾಸನ. ಬಲಗಾಲನ್ನ ಬೇಸ್ ಮಾಡಿಕೊಂಡು ಎಡಗಾಲನ್ನ ನಿಧಾನವಾಗಿ ಮಡಿಸಿ, ಎಡಗಾಲ ನಿಧಾನವಾಗಿ ಮಡಿಸಿ, ಎರಡು ಕೈಗಳನ್ನ ನಿಧಾನವಾಗಿ ಮೇಲ್ತನ್ನಿ. ಉಸಿರಾಟದ ಜೊತೆಯಲ್ಲಿ ನಿಧಾನವಾಗಿ ಬ್ಯಾಲೆನ್ಸ್ ಮಾಡೋಣ. ಕೈಗಳನ್ನು ವಾಪಸ್ ಕೆಳಗಿಳಿಸಿ.